ಮುಂದಿನ ತಿಂಗಳು ನಡೆಯುವಂತಹ ಆಗ್ನೇಯ ಶಿಕ್ಷಕರ ಚುನಾವಣೆಗೆ ಮತಯಾಚನೆ ಮಾಡಲಿಕ್ಕೆ ಮತ್ತು ಪೂರ್ವಭಾವಿ ಸಭೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಈ ಸಭೆಯನ್ನು ನಡೆಸಿದ್ದೀವಿ. ಈ ಸಭೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರುಗಳು ಬಂದಿದ್ದಾರೆ, ಮೇಲ್ಮನೆ ಸದಸ್ಯರುಗಳು ಬಂದಿದ್ದಾರೆ, ನಮ್ಮ ಗೌತಮ್ ಸಹ ಬಂದಿದ್ದಾರೆ. ಇವತ್ತು ಡಿ ಟಿ ಶ್ರೀನಿವಾಸ್ರವರ ಪರವಾಗಿ ನಾವು ಈ ಚುನಾವಣಾ ಪ್ರಚಾರವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಭಾಳ ಉತ್ತಮವಾದ ಸ್ಪಂದನೆ ಸಿಕ್ಕಿದೆ. ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳಾದ ಶ್ರೀನಿವಾಸ್ರವರ ಶೈಕ್ಷಣಿಕ ಹಿನ್ನೆಲೆ ಮತ್ತು ರಾಜಕೀಯ ಹಿನ್ನೆಲೆ ಅವರಿಗೆ ಜಯ ತಂದುಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಓಕೆ.
ಸರ್, ಜಿಲ್ಲೆಯಲ್ಲಿ ಕಳೆದ ಬಾರಿಗಿಂತ ಈ ಬಾರಿ ಮಳೆ ತುಂಬ ಕಡಿಮೆ ಆಗಿದೆ, ಕೆರೆಗಳೆಲ್ಲ ಖಾಲಿ, ಇಲ್ಲ ಮಳೆ ಪ್ರಮಾಣ ಕಡಿಮೆ ಆಗಿದೆ ಅಂತ ಒಂದು.
ಇನ್ನು ಈಗ ತಾನೇ ಮಾನ್ಸೂನ್ ಸ್ಟಾರ್ಟ್ ಆಗಿದೆ, ಇನ್ನು ಈಗ ಬೇರೆ ಕಡೆಯಲ್ಲಿ ಜಾಸ್ತಿ ಆಗಿದೆ, ಅದಕ್ಕೆ ನಿಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಮ್ಮಿ ಕಾಣಿಸ್ತಾ ಇದೆ. ಕೋಲಾರ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆ ಆಗಿದೆ. ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಿಂದ ನಿಮಗೇನೆ ಗೊತ್ತು, ಎಲ್ಲ ಕೆರೆಗಳು ತುಂಬಿಕೊಂಡವೆ.
ಹ್ಞೂ.
ಮುಂಚೆ ಸಾವಿರದ ಮುನ್ನೂರು ಅಡಿ, ಸಾವಿರದ ನಾನ್ನೂರು ಅಡಿ ಬೋರ್ವೆಲ್ ಹಾಕ್ತಿದ್ದಾರೆ, ಎರಡು ಸಾವಿರ ಅಡಿನಾ ಈಗ ಮುನ್ನೂರು ಅಡಿ ನಾನ್ನೂರು ಅಡಿಗೇನೆ ನೀರು ಬರುವಂಥದ್ದು. ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆ. ಹಿಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆವಾಗ ಮುಖ್ಯಮಂತ್ರಿಗಳಾಗಿದ್ದಂತಹ ಕೊಟ್ಟಂಥ ಯೋಜನೆಯಿಂದ ಇವತ್ತು ಎಲ್ಲ ಕೆರೆಗಳಾಗಿದೆ. ಆಗ ಉತ್ತಮವಾದ ಮಳೆ ಇದೆ. ನಮಗೇನು ಕುಡಿಯುವ ನೀರು ನಿಮಗೆ ನೋಡಿದ್ರಿ, ಯಾವ ಊರಲ್ಲೂ ಸಹ ಸಮಸ್ಯೆ ಆಗಿಲ್ಲ. ನಾನೇ ಸುಮಾರು ಏಳು ಕೋಟಿ ರೂಪಾಯಿ ದುಡ್ಡುಗಳನ್ನು ಮೀಸಲಿಟ್ಟಿದ್ದೆ. ಎಲ್ಲಿ ನೀರು ಬೇಕೋ ಅಲ್ಲಿ ಕುಡಿಯಂಥ ಡಿ ಸಿ ಮತ್ತು ಸಿ ಒಗೆ ಹೇಳಿದ್ದೆ. ಮಳೆ ಕಡಿಮೆ ಆದ್ರೂ ನಮಗೇನು ತೊಂದರೆ ಇಲ್ಲ, ಕೆರೆಗಳಲ್ಲಿ ನೀರು ಸಾಕಷ್ಟಿದೆ, ಕುಡಿಯೋ ನೀರಿಗಂತೂ ಎಲ್ಲಿ ಸಮಸ್ಯೆ ಇಲ್ಲ. ಮಾನ್ಸೂನ್ ಈಗ ಸ್ಟಾರ್ಟ್ ಆಗಿದೆ, ಮುಂದಿನ ದಿವಸಗಳಲ್ಲಿ ಇನ್ನೂ ಒಳ್ಳೆಯ ಮಳೆ ಆಗುವಂಥ ನಿರೀಕ್ಷೆ.
ಪ್ರಜ್ವಲ್ ಕೇಳು.
ಸರ್, ಬರ ಪರಿಹಾರ ಕೆಲವರು ಸಿಕ್ಕಿಲ್ಲ ಅಂತೇಳಿ ಬಿಜೆಪಿ ಆರೋಪ ಮಾಡ್ತೀವಿ ಸರ್. ಏನು ಸರ್ ರಾಜ್ಯ ಸರ್ಕಾರ?
ಯಾರಿಗೆ ಸಿಗಲಿಲ್ಲ? ದಯವಿಟ್ಟು ಬಿ ಜೆ ಪಿಯವರು ಈ ಸುಳ್ಳು ಆರೋಪಗಳನ್ನ ಮಾಡೋದು ನಿಲ್ಲಿಸಬೇಕು. ಇಡೀ ರಾಜ್ಯದಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದೆ, ಯಾರ್ಯಾರ ನಂಬರು, ಅವ್ರದ್ದು ಅಡ್ರೆಸ್ಸು ಮತ್ತು ನಮ್ಮ ರೈತ ಬಂಧುಗಳ ಅಕೌಂಟ್ಸು ಕರೆಕ್ಟಾಗಿದೆ, ಏನೇನು ನಮ್ಮ ಸರ್ವೆ ರಿಪೋರ್ಟ್ ಏನು ಹೇಳಿದೆ ಆ ರಿಪೋರ್ಟ್ ಆದವರಿಗೆ ಪ್ರತಿಯೊಬ್ಬರಿಗೂ ಬೆಳೆ ಬೆಳೆ ಪರಿಹಾರ ಸಿಕ್ಕಿದೆ. ಸುಮ್ಮನೆ ಬಿ ಜೆ ಪಿಯವರ ಕ್ಷುಲ್ಲಕ ಮಾತುಗಳಿಗೆ ನಾನು ಆನ್ಸರ್ ಮಾಡ್ಲಿಕ್ಕೆ ಹೋಗಲ್ಲ. ಅವ್ರದ್ದು ಯಾವತ್ತೂ ರಾಜಕೀಯನೇ ಆಯ್ತಲ್ಲ. ಯಾವತ್ತಾದರೂ ಬಿ ಜೆ ಪಿಯವ್ರ ಮಾತಲ್ಲಿ ಒಳ್ಳೆ ಮಾತು ಬಂದಿದ್ಯಾ ಜೀವನದಲ್ಲಿ? ಐದು ಯೋಜನೆಗಳನ್ನೇ ಕೆಟ್ಟ ಯೋಜನೆಗಳು ಅಂತ ಹೇಳಿದಂತಹ ಸಮಾಜ ವಿರೋಧಿ ಚಟುವಟಿಕೆ ಮಾಡುವಂಥವ್ರು ಬಿ ಜೆ ಪಿಯವರು. ಅವರಿಗೆ ಸಾಮಾಜಿಕವಾಗಿ ನಮ್ಮ ಜನಗಳ ಬಗ್ಗೆ ಒಳ್ಳೆ ಕಳಕಳಿ ಇದೆಯಾ? ಯಾವತ್ತು ಸ್ವಾರ್ಥಕ್ಕಾಗಿ ರಾಜಕಾರಣವನ್ನು ಬೆಳೆಸ್ಕೊಂತಂಥವ್ರು ಬಿ ಜೆ ಪಿಯವರು, ಈ ಜೆ ಡಿ ಎಸ್ನವರು. ಇವರಿಗೆ ನಮ್ಮ ಬಗ್ಗೆ ಮಾತಾಡುವಂಥ ನೈತಿಕತೆ ಯಾವತ್ತೂ ಕಳ್ಕೊಬಿಟ್ಟಿದೆ. ನಮ್ಮ ಸರ್ಕಾರ ಜನಗಳ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಪರವಾಗಿರುವಂಥದ್ದು, ಕಾಂಗ್ರೆಸ್ ಸರ್ಕಾರ ಸರ್ಕಾರ ನಾವು ರೈತರ ಪರವಾಗಿರುವಂಥದ್ದು. ಯಾವತ್ತೂ ಈ ಸಮಾಜದಲ್ಲಿ ತುಳಿತಕ್ಕೆ ಒಳಪಟ್ಟವರ ಪರವಾಗಿರುವಂಥ ಸರ್ಕಾರ ಕಾಂಗ್ರೆಸ್ ಅವ್ರ ಸರ್ಕಾರ. ಅದರಿಂದ ಬಿ ಜೆ ಪಿಯವರ ಮಾತಿಗೆ ಯಾವುದೇ ಕಿಮ್ಮತ್ತಿಲ್ಲ.
ಹ್ಞೂ.
ಈ ಅಪರಾಧಗಳ ಬಗ್ಗೆನೂ ಮಾತಾಡ್ತಾ ಇದ್ರು ಸರ್.
A P M C
ಏನು
ಅಪರಾಧ ರಾಜ್ಯಗಳಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಮಾತಾಡ್ತಾ ಇದ್ದಾರೆ.
ಈಗ ನಾನು ಬೇರೆಯವ್ರ ಥರ ಬಿ ಜೆ ಪಿಯವರ ಮಾತಿಗೆ, ಬಿ ಜೆ ಪಿಯವ್ರ ಸರ್ಕಾರದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇತ್ತು, ಎಷ್ಟು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಎಸಗ್ತಾ ಇತ್ತು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಭಾಳಷ್ಟು ಕಮ್ಮಿ ಆಗಿರುವಂಥದ್ದು. ಸುಳ್ಳು ಪ್ರಚಾರದಲ್ಲೇ ಬಿ ಜೆ ಪಿಯವ್ರದ್ದು ಎತ್ತಿದ ಕೈ. ಕಳೆದ ಸರ್ತಿ ಒಬ್ಬ ನಮ್ಮ ಸಹೋದರಿ ಮೇಲೆ ಅಲ್ಲಿ ಚಾಮುಂಡಿ ಬೆಟ್ಟದ ಮೇಲೆ ಒಂದು ಹೆಣ್ಮಗಳ ಮೇಲೆ ಆದವಾಗ ಅಲ್ಲಿ ಆಗಿನ ಗೃಹ ಸಚಿವರು ಆ ಹೆಣ್ಮಗಳು ಒಂಬತ್ತು ಗಂಟೆಯಲ್ಲಿ ಯಾಕೆ ಹೋಗಿದ್ರು ಅಂತ ಅಂತ ಹೇಳ್ದಂಥ ಬೇಜವಾಬ್ದಾರಿ ವ್ಯಕ್ತಿಗಳು ಬಿ ಜೆ ಪಿಯವರು.
ಅತ್ಯಾಚಾರ.
ಇವ್ರಿಗೆ ನೈತಿಕತೆ ಇದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡಲಿಕ್ಕೆ? ನಮ್ಮ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಉತ್ತಮವಾದ ಸಮರ್ಥರಿದ್ದಾರೆ. ಇವತ್ತು ರಾಜ್ಯದಲ್ಲಿ ಲಾ ಆ್ಯಂಡ್ ಆರ್ಡ್ರು ಪರ್ಫೆಕ್ಟ್ ಆಗಿದೆ.
ಹೇಳಿ
ಘಟನೆಗಳು ನಡೆದಿದೆ, ಘಟನೆಗಳು ನಡಿಬಾರ್ದಾಗಿತ್ತು. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ಮುಂದಿನ ದಿವಸಗಳಲ್ಲಿ ಲಾ ಆ್ಯಂಡ್ ಆರ್ಡರ್ ಇನ್ನೂ ನಾವು ಉತ್ತಮಪಡಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ನಮ್ಮ ಜಿಲ್ಲೆಯಿಂದಲೂ ವಿಧಾನ ಪರಿಷತ್ತಿಗೆ ಆಕಾಂಕ್ಷಿಗಳಿದ್ದಾರೆ ಸರ್. ಕೆಲವರು ರಮೇಶ್ ಕುಮಾರ್ ಕೊಡಬೇಕು ಅಂತ ಮತ್ತೆ ಬೇರೆಯವ್ರಿಗೆ ಕೊಡಬೇಕು ಅಂತ.
ಹಂಡ್ರೆಡ್ ಪರ್ಸೆಂಟು ರಮೇಶ್ ಕುಮಾರ್ ಸಾಹೇಬರು ಅತ್ಯಂತ ಸೂಕ್ತವಾದ ಕ್ಯಾಂಡಿಡೇಟು ಎಮ್ ಎಲ್ ಸಿ ಆಗಲಿಕ್ಕೆ. ನೀವು ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂಥ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬರು ಅತ್ಯುತ್ತಮವಾದ ಉತ್ತಮವಾದ ಆಯ್ಕೆ.
ವಿಧಾನಸಭೆಯಿಂದ ವಿಧಾನ ಪರಿಷತ್.
ಅವರ ಆಯ್ಕೆಯನ್ನು ನಾವೆಲ್ಲರೂ, ನಾವು ಯಾರು ಇಲ್ಲಿ ಕೂತಿದ್ದೀವಿ ನಾವೆಲ್ಲರೂ ಸಮರ್ಥನೆ ಮಾಡ್ಕೋತೀವಿ. ನಾವು ಎಲ್ಲ ಜೊತೆಯಲ್ಲಿ ಹೋಗ್ತೀವಿ. ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವುದಾದ್ರೂ ಉತ್ತಮವಾದ ರಾಜಕಾರಣಿ ಕೊಟ್ಟರೆ ಅದು ರಮೇಶ್ ಕುಮಾರ್ ಸಾಹೇಬ್ರಿಗೆ ಕೊಟ್ಟಿರ್ತೀವಿ. ಡಿಸ್ಪ್ಯೂಟೇ ಇಲ್ಲ ಇದ್ರಲ್ಲಿ, ನೋ ಡಿಸ್ಪ್ಯೂಟ್.
ಸರ್ ಈಗ ಸರ್ ಸರ್ ಕೆಲವರು ಶ್ರೀನಿವಾಸ್ ಗೌಡ್ರಿಗೆ ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅಂತ ಒಂದು ಪ್ರಸ್ತಾಪ ಇಟ್ಟರು ಸಿ ಎಂ.
ಶ್ರೀನಿವಾಸ್ ಗೌಡರು ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡರು ಸಾಹೇಬರು ಕೇಳಿದ್ರು ಸಹ ನಮ್ಮದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದರಲ್ಲೂ ನೋಟಿಸ್.
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದರೂ ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಒಂದು ಕಾಂಪಿಟೇಷನ್ ಅಂತ.
ಯಾವ ಗೇಮ್ ಪ್ಲ್ಯಾನು ಇಲ್ಲ, ಯಾವ ಗೇಮ್ ಪ್ಲ್ಯಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲ್ಯಾನ್ ಮಾಡೋದೇನು ಗೊತ್ತಿಲ್ಲ ಸರ್.
ಹ್ಞೂ
ಕಾಂಗ್ರೆಸ್ ಅವರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡಲಿ, ನಾವು ಯಾವುದಕ್ಕೂ ನಮ್ಮ ಸಮ್ಮತಿ ಇದೆ. ನಾವು ಎಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ,
ಅಲ್ಲಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ್ರು ಕೇಳಕ್ ಹೋಗ್ತಾರೆ.
ಏನ್ ತಪ್ಪಿಲ್ಲ. ಅದನ್ನೇ ಹೇಳ್ದೆ ಅಣ್ಣ, ಎಲ್ರಿಗೂ ಅರ್ಹತೆ ಇದೆ.
ಅವ್ರಿಬ್ರು
ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ಮ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರೇನು ಇನ್ನೂ ಖುಷಿ ಆಗೋತೀವಿ.
ಸರ್, ಇನ್ನೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಸರ್ ಸರ್ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಇವರು
ಆಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ನಮ್ದು ಯಾಕೆ brother?
ಅಲ್ಲ ಅಲ್ಲ, ಇವ್ರು ದೇವೇಗೌಡರು.
S I T S I T S I T ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದೆ.
ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು ಎರಡು ಸರ್ತಿ ಲೆಟ್ರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ಸಹ ಲೆಟ್ರ್ ಬರೆದಿದ್ದಾರೆ. ಎಸ್ ಐ ಟಿ ಅವರು ನಾನ್ ಬೇಲಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಎಂಥದ್ದು red corner ಏನದು red corner notice issue ಮಾಡಿದ್ದಾರೆ.
Red corner notice.
ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ. ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಭಾಳ ದೊಡ್ಡ ಮನ್ಸು ಮಾಡಿ ಅವರೂ ಲೆಟ್ರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂಥದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದು ಮಾಡ್ತಾರೆ. ಸರ್ಕಾರದ ತಂದೆ ಆದ ವ್ಯವಸ್ಥೆಯಲ್ಲಿ ಅವ್ರನ್ನ ತಗೊಬರುವಂಥದ್ದು ಮಾಡ್ತಾರೆ.
Sir, K P C C ಅಧ್ಯಕ್ಷರ ಬದಲಾವಣೆ ಏನಾದ್ರು ಆಗುತ್ತೆ ಅಂತಂದ್ರೆ ಅವರಿಗೆ ಹೆಚ್ಚಿನ ಜವಾಬ್ದಾರಿ.
ಗೊತ್ತಿಲ್ಲ ಗೊತ್ತಿಲ್ಲ ಅದು ಹೈಕಮಾಂಡ್ ನಿರ್ಧಾರ.